ಸ್ನೇಹಿತರೆ ನಮಸ್ಕಾರ ನಾನು ರವಿರಾಜ್ ಎ ಎಸ್ ಮಾತಾಡ್ತಾ ಇದ್ದೀನಿ ಒಬ್ಬ ಕೆ ಆರ್ ಎಸ್ ಪಕ್ಷದ ಸೈನಿಕ ಬೆಂಗಳೂರು ಬ್ಯಾಟರಾಯನಪುರ ಸ್ನೇಹಿತರೆ ಇವತ್ತು ನಾನು ಬೆಂಗಳೂರಿಂದವ ಮೈಸೂರಿಗೆ ಹೋಗೋ ಕಡೆಗೆ ರಾಮನಗರಕ್ಕೆ ಬರ್ತಾ ಇದ್ದೆ ಹೈವೇನಲ್ಲಿ ನ್ಯಾಷನಲ್ ಅಥಾರಿಟಿ ಹೈವೇ ಈ ಹೈವೇನಲ್ಲಿ ಸುಮಾರು ಅಮ್ಮಮ್ಮ ಅಂದರೆ ನಾನು ಫಸ್ಟು ಟೋಲ್ ಸಿಕ್ತು ನನಗೆ ನ್ಯಾಷನಲ್ ಹೈವೇನಲ್ಲಿ ಆ ಫಸ್ಟ್ ಟೋಲ್ನ ದಾಟಿ ನೂರ ಎಂಬತ್ತು ರೂಪಾಯಿ ನನ್ನ ಫಾಸ್ಟ್ಯಾಗಿಂದ ಕಟ್ಟಾಗಿದೆ ಆ ಫಾಸ್ಟ್ಯಾಗಿಂದ ಕಟ್ಟಾಗಿ ಸ್ವಲ್ಪ ಮುಂದೆ ಬಂದ ತಕ್ಷಣವ ನನ್ನ ಸ್ಯಾಂಟ್ರೋ ಕಾರ್ದು ಬ್ರೇಕ್ ಕಟ್ಟ ಇದು ಆ, ಏನದು ಡೈನಮೋ ಬೆಲ್ಟ್ ಕಟ್ಟಾಯಿತು ಸ್ವಲ್ಪ ಸೌಂಡ್ ಬಂತು ಆಟೋಮೆಟಿಕ್ಲಿ ಕಟ್ಟಾಯಿತು ಆ ಬೆಲ್ಟ್ ಕಟ್ಟಾದ ಮೇಲೆ ನಾನು ಮತ್ತು ನನ್ನ ಜೊತೆ ನಮ್ಮ ಸ್ನೇಹಿತರಾದಂಥ ಕೃಷ್ಣಪ್ಪ ಅಂಥೇಳಿ ಅವರಿವಾಗ ಇಲ್ಲಿ ಮಲಗಿದ್ದಾರೆ ನಿಮಗೆ ಕಾಣಿಸ್ತಾ ಇರ್ಬೋದು ನಾವಿಲ್ಲಿ ಯಾವುದೋ ಒಂದು ದೇವಸ್ಥಾನ ಹತ್ರ ಬಂದು ಕೂತಿದ್ದೀವಿ ಯಾಕೆಂದರೆ ನ್ಯಾಷನಲ್ ಹೈವೇನಲ್ಲಿ ಸೆಂಟ್ರಲ್ ರೋಡ್ನಲ್ಲಿ ನಮ್ಮ ಗಾಡಿ ಕೆಟ್ಟೋಯ್ತು ಅಲ್ಲಿ ಸ್ವಲ್ಪ ಕಳ್ಳರು ಕಾಕರು ಅಂತ ಓಡಾಡ್ತಾ ಇರ್ತಾರೆ ಅಂತ ಗೊತ್ತಾಗಿದೆ ಗೊತ್ತಾದ ಮೇಲೆ ನಾವಿಲ್ಲಿ ಬಂದ್ವಿ ಬಂದು ಈ ದೇವಸ್ಥಾನ ಹತ್ರವ ನಾವು ಸ್ಟೇ ಮಾಡಿದ್ದೀವಿ ನಮಗೆ ಇಲ್ಲಿ ಯಾವುದೇ ಥರ ಸೌಕರ್ಯ ಇಲ್ಲ ಏನೂ ಇಲ್ಲ ನ್ಯಾಷನಲ್ ಹೈವೇ ಅವರಿಗೆ ಫೋನ್ ಮಾಡಿದ್ದಕ್ಕೆ ನೋಡಿ ಸರ್ ನಾವು ಬರೋದು ಒನ್ ಅವರ್ ಆಗುತ್ತೆ ಅಂದರೆ ಒಂದು ಗಂಟೆ ಆಗುತ್ತೆ ಅಂತೇಳಿ ನಮಗೆ ಮಾಹಿತಿ ಕೊಟ್ಟರು ನಾವು ಸುಮಾರು ಮುಕ್ಕಾಲು ಗಂಟೆ ಕಾದ್ವಿ ಅಲ್ಲಿ ಯಾರೂ ಬರಲಿಲ್ಲ ಆಮೇಲೆ ಯಾರೋ ಒಂದು ನಾಲ್ಕು ಜನ ದರೋಡೆಕೋರರು ಸ್ವಲ್ಪ ಬಂದಂಗೆ ಕಾಣಿಸ್ತು ಸ್ವಲ್ಪ ಏ ಏ ಅಂತ ಕೂಗ್ದಂಗೆ ಆಯಿತು ನಾವು ಗಾಡಿನ ಲಾಕ್ ಮಾಡಿ ಬಿಟ್ಟು ಓಡೋದ್ವಿ ಓಡೋದಾದ್ಮೇಲೆ ಆಮೇಲೆ ನಮ್ಮವ್ರದ್ದೇ ಒಂದು ಗಾಡಿ ಇತ್ತು ಕಸ್ಕೊಂಡು ನಾವು ನಮ್ಮ ಪಾಡಿಗೆ ಹೋಗ್ಬಿಟ್ವಿ ಹೋಗಿ ಆದ್ಮೇಲೆ ಇವಾಗ ನಾವು ನ್ಯಾಷನಲ್ ಹೈವೇ ಹತ್ರ ಬಂದಿದ್ದೀವಿ ಬಂದು ನೋಡ್ಬೇಕಾದ್ರೆ ಒಂದು ಬ್ಯಾರಿಕೇಡ್ ಇಟ್ಟಿದ್ರು ಆದರೆ ಆ ನ್ಯಾಷನಲ್ ಹೈವೇ ಅವ್ರ ಹತ್ರವ ಯಾವುದೇ ಥರ ಗಾಡಿನ ಟೋಯಿಂಗ್ ಮಾಡೋದಕ್ಕೆ ಅವ್ರ ಹತ್ರವ ವೆಹಿಕಲ್ ಇಲ್ವಂತೆ ಒಂದು ತಿಳ್ಕೊಳ್ಳಿ ನ್ಯಾಷನಲ್ ಹೈವೇನಲ್ಲಿ ನೂರ ಎಂಬತ್ತು ರೂಪಾಯಿ ಒಂದು ಸೈಡ್ ಕಟ್ಸ್ಕೊಳ್ತಾರೆ ಎಲ್ಲೆಲ್ಲಿ ರಾಮನಗರ ಹತ್ರ ಹಿಂದಕ್ಕೆ ನೂರ ಎಂಬತ್ತು ರೂಪಾಯಿ ಕಟ್ಸ್ಕೊಂಡಿದ್ದಾರೆ ಆದರೆ ಅವರಿಗೆ ಯಾವುದೇ ಥರ ಟೋಯಿಂಗ್ ಮಾಡೋದಕ್ಕೆ ವೆಹಿಕಲ್ ಇಲ್ವಂತೆ ಮತ್ತು ನಮಗೆ ಏನಾದರೂ ಮೆಕ್ಯಾನಿಕ್ ಬೇಕಂದರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ವೆಯ್ಟ್ ಮಾಡಬೇಕಂತೆ ಅರ್ಥ ಆಯ್ತಲ್ವಾ ಯಾವುದೇ ಥರ ಮೆಕ್ಯಾನಿಕ್ ಇರಲ್ವಂತೆ ಅವ್ರ ಹತ್ರವ ಯಾವ್ದಾದ್ರು ಸೌಕರ್ಯ ಬೇಕಂತ ಅವ್ರು ಕೇಳ್ತಾರೆ ಬಾಯಿ ಬಿಟ್ಟು ಆದರೆ ಟ್ವೆಂಟಿ ಫೋರ್ ಅವರ್ಸು ನೀವು ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು ನಾವು ಅದಕ್ಕೆ ಹೇಳಿದ್ದೀವಿ ನೋಡಿ ಸ್ವಾಮಿ ನಾನು ನೂರ ಎಂಬತ್ತು ರೂಪಾಯಿ ನಾನು ಪೇ ಮಾಡಿದ್ದೀನಿ ನನ್ನ ಗಾಡಿಗೆ ಸೇಫ್ಟಿ ಬೇಕು ನನ್ನ ಗಾಡಿಗೆ ಒಂಚೂರು ತೊಂದರೆ ಆಗಬಾರ್ದು ಅಂತೇಳಿ ಗಾಡಿನ ಜಿ ಪಿ ಆರ್ ಎಸ್ ಮ್ಯಾಪಲ್ಲಿ ನಾನೊಂದು ವೀಡಿಯೋ ಮಾಡಿಕೊಂಡು ನಾನು ಗಾಡಿನ ಅಲ್ಲೇ ಬಿಟ್ಟು ಬಂದಿದ್ದೀನಿ ನನ್ನ ಗಾಡಿದು ವೀಡಿಯೋ ಸಮೇತ ನನ್ನ ಹತ್ರ ಇದೆ ಆ ಗಾಡಿನ ಅಲ್ಲೇ ಬಿಟ್ಟಿದ್ದೀನಿ ಅವರೊಂದು ಬ್ಯಾರಿಕೇಡ್ ರೀತಿ ಒಂದು ಚಿಕ್ಕದಾಗಿ ಒಂದು ಹಾಕಿದ್ದಾರೆ ಆಮೇಲೆ ಸರಿ ಅಂತೇಳಿ ಅಲ್ಲಿ ಕಾರ್ ಹತ್ರ ಹೋದ್ವಿ ಮಧ್ಯರಾತ್ರಿ ಒಂದು ಒಂದೂವರೆ ಎರಡು ಗಂಟೆ ಆಗಿತ್ತು ನಾನಿವಾಗ ವೀಡಿಯೋ ಮಾಡ್ತಿರೋ ಟೈಮಿಂಗ್ ಬಂದ್ಬಿಟ್ಟು ಮಿನಿಮಮ್ ನಾಲ್ಕು ಕಾಲಾಗಿದೆ ಸರಿ ಅಂತೇಳಿ ಮತ್ತೆ ಕಾರ್ ಹತ್ರ ಡ್ರಾಪ್ ತೊಗೊಂಡ್ವಿ ಡ್ರಾಪ್ ತೊಗೊಂಡಾಗ ನಾವು ಒಬ್ಬರು ಮೆಕ್ಯಾನಿಕ್ಕಿಗೆ ಹೇಳಿದ್ವಿ ಆ ಮೆಕ್ಯಾನಿಕ್ಕು ಸುಮಾರು ಆರೂವರೆಗೆ ಬಂದು ಅಣ್ಣ ನಾನು ಬೆಲ್ಟ್ ಹಾಕ್ಕೊಡ್ತೀನಿ ಅಂತ ರಾಮನಗರದಲ್ಲಿ ಒಬ್ಬರಿದ್ದಾರೆ ಅವ್ರು ಹೇಳಿದ್ರು ನಮ್ಮ ಕೃಷ್ಣಪ್ಪ ಅನ್ನೋರು ಫೋನ್ ಮಾಡಿದಾಗ ಅವ್ರು ಹೇಳಿದ್ದಾರೆ ಆಯಿತು ಬನ್ನಿ ಅಂತೇಳಿ ನಾವು ಇಲ್ಲೇ ಕಾಯ್ತಾ ಇದ್ದೀವಿ ನಾವು ನ್ಯಾಷನಲ್ ಹೈವೇನಲ್ಲಿ ಸ್ವಲ್ಪ ಡೌನಿಗೆ ಬಂದಾಗ ಅಲ್ಲೊಂದು ನಮ್ಮದು ರಾಮನಗರ ಗುಡ್ಡ ಬೆಟ್ಟ ಅಂತ ಇರುತ್ತಲ್ವ ರಾಮನಗರದ್ದು ಅದು ಯಾವುದೋ ಒಂದು ಸೋಲೆ ಫಿಲ್ಮ್ ಯಾವುದೋ ಶೂಟಿಂಗ್ ತೆಗೆದಿದ್ರು ಆ ಬೆಟ್ಟದ ಪಕ್ಕದಲ್ಲೇ ಮೈನ್ ರೋಡಲ್ಲೇ ನನ್ನ ಕಾರ್ ನಿಂತಿದೆ ಆ ಕಾರ್ನ ನಾನೊಂದು ಐದು ಗಂಟೆ ಹಂಗೆ ಗಾಡಿ ಹತ್ರ ಹೋಗ್ತೀನಿ. ಇಷ್ಟೊತ್ತಿನಾಗ ಹೋಗ್ಬೋದು, ನಮಗೂ ಸ್ವಲ್ಪ ಭಯ ಅನ್ನೋದಿರುತ್ತೆ, ಅಲ್ಲಿ ಚಿರತೆ ಗಿರತೆ ಓಡಾಡ್ತಾ ಇರ್ತೇವೆ ಅಂತ. ಯಾಕೆಂದರೆ ನ್ಯಾಷನಲ್ ಹೈವೇ ಅವ್ರನ್ನ ನಂಬ್ಕೊಂಡು ನಾವು ರಾತ್ರಿ ಸಮಯದಲ್ಲಿ ಯಾವುದೇ ತರಹ ವಾಹನವನ್ನು ತಂದರೆ, ನ್ಯಾಷನಲ್ ಹೈವೇನ ನಂಬ್ಕೊಂಡು ಯಾವುದೇ ಥರ ವೆಹಿಕಲನ್ನು ನಾವು ತಂದರೆ ನಾವು ನಮ್ಮ ಕತೆ ಮುಗೀತು ಅಂತಲೇ. ಈ ರೀತಿ ಸೆಂಟ್ರಲ್ ರೋಡ್ನಲ್ಲಿ ನಮ್ಮ ಗಾಡಿಗಳೇನಾದ್ರು ಕೆಟ್ಟೋಯ್ತು, ಏನಾದ್ರು ತೊಂದರೆ ಆಯಿತು ಅಂದರೆ ಯಾರೂ ಜವಾಬ್ದಾರಿ ಅಲ್ಲ. Bengaluru to Mysuru night time driving ಮಾಡೋರು ಭಾಳ ಹುಷಾರಾಗಿರಿ. ನೀವೆಲ್ಲಾದ್ರೂ ಬಾಪ್ಪ ನಮ್ಮ ನ್ಯಾಷನಲ್ ಹೈವೇನಲ್ಲಿ ಏನಾದರೂ ತೊಂದರೆ ತಾಪತ್ರೆ ಆಗುತ್ತೆ ನಮಗೆಲ್ಲದಕ್ಕೂ ನ್ಯಾಷನಲ್ ಹೈವೇ ಒನ್ ಜೀರೋ ಡಬಲ್ ತ್ರೀಗೆ ಕಾಲ್ ಮಾಡಿದ್ರೆ ಅವರು ನಮ್ಮ ಸಪೋರ್ಟಿಗಿದ್ದಾರೆ ಅಂತ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ನಮಗೆ ಸಪೋರ್ಟಿಗೆ ನ್ಯಾಷನಲ್ ಹೈವೇ ಅವರು ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಯಾವುದೇ ಕಾರಣಕ್ಕೂ ನ್ಯಾಷನಲ್ ಹೈವೇ ಅವರಿಗೆ ಬೇಕಾಗಿರೋದು ಬರೀ ಟೋಲ್ ಮಾತ್ರ, ಅವರು ತಗೊಳ್ಳೋದು ಬರೀ ಟೋಲು. ಅರ್ಥ ಮಾಡ್ಕೊಳ್ಳಿ, ಅವ್ರು ಏನು ಹೇಳಿ, ನ್ಯಾಷನಲ್ ಹೈವೇ ಅವರು ತಗೊಳ್ಳೋದು ಬರೀ ಟೋಲ್ ಮಾತ್ರ. ನೋಡಿ, ಪಾಪ ಕೃಷ್ಣಪ್ಪ ಸಾರು ನಮ್ಮ ಜೊತೆ ಇಲ್ಲ ಅಂದಿದ್ರೆ, ಅವ್ರು ಇವಾಗ ಮಲಗಿದ್ದಾರೆ, ಕೃಷ್ಣಪ್ಪ ಸಾರು ನಮ್ಮ ಜೊತೆಲಿ ಇಲ್ಲ ಅಂದಿದ್ರೆ ನಾನು ಒಬ್ಬನೇ ಆಗ್ತಾ ಇದ್ದೆ, ಸರಿನಾ? ನಾವು ಯಾವುದೋ ಕೆಲಸದ ಮೇಲೆ ಬಂದ್ವಿ, ಒಂದು ಒಳ್ಳೆ ಕೆಲಸದ ಮೇಲೆ ಬಂದ್ವಿ, ಯಾರೋ ನಮ್ಮವ್ರಿಗೆ ತೊಂದರೆ ಆಗಿತ್ತು ಅಂದರು, ನಾವು ಬಂದ್ವಿ. ಬಂದಾಗ ನಮ್ದು ಇನ್ನೊಂದು ಎರಡು ಗಾಡಿ ಮುಂದೆ ಹೋಗಿತ್ತು. ಆಮೇಲೆ ಸರಿ ಅಂತೇಳಿ ನೋಡಿದಾಗ ನಮ್ಗೆ ಈ ರೀತಿ ಪ್ರಾಬ್ಲಮ್ ಆಯಿತು, ಬಂದ್ವಿ. ನ್ಯಾಷನಲ್ ಹೈವೇನ ನೀವೇನಾದ್ರು ನಂಬ್ಕೊಂಡು ನಿಮ್ಮ ಫ್ಯಾಮಿಲಿನ ಬೆಂಗಳೂರು ಟು ಮೈಸೂರು ಅಂತಲೇ ಅಲ್ಲ, ಯಾವುದೇ ನ್ಯಾಷನಲ್ ಹೈವೇಗೆ ಹೋದರೆ ನಿಮಗೆ ಅವ್ರು ಆಗಲ್ಲ. ಯಾವುದೇ ಕಾರಣಕ್ಕೂ ನ್ಯಾಷನಲ್ ಹೈವೇ ಅವರು ನಿಮ್ಮನ್ನು ಗಾಡಿ ಕೆಟ್ಟೋಗಿದೆ ಅಂತ ನೀವು ಒನ್ ಜೀರೋ ಡಬಲ್ ತ್ರೀಗೆ ಫೋನ್ ಮಾಡೋಕ್ಕೆ ನೀವು ಫೋನ್ ತೆಗೆದ್ರಿ ಅಂದರೆ ನಿಮ್ಮ ಫೋನ್ಗಳನ್ನು ರಾಬ್ರಿ ಮಾಡೋದಕ್ಕೆ ತುಂಬ ಜನಗಳು ನ್ಯಾಷನಲ್ ಹೈವೇನಲ್ಲಿ ಕಾಯ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ನೀವು ಫ್ಯಾಮಿಲಿನೇ ಕರ್ಕೊಬರೋದಾಗಲಿ ನ್ಯಾಷನಲ್ ಹೈವೇಲಿ ಕರ್ಕೊಬರಬೇಡಿ, ಯಾವುದೇ ಕಾರಣಕ್ಕೂ ಬರಬೇಡಿ. ಮತ್ತು ಇನ್ನೊಂದು, ಯಾವುದೇ ಹುಡುಗರು ಬರಲಿ ಯಾರೇ ಬರಲಿ, ದಯವಿಟ್ಟು ನೈಟ್ ಟೈಮ್ನಲ್ಲಿ ನ್ಯಾಷನಲ್ ಹೈವೇಲಿ ನೀವು ಡ್ರೈವಿಂಗ್ ಮಾಡಬೇಡಿ. ಯಾವುದೇ ಥರ ನ್ಯಾಷನಲ್ ಹೈವೇ ಅವರು ಆಗಲ್ಲ, ಅವ್ರು ಕೊಡ್ತಾರೆ ನಾ ಒನ್ ಜೀರೋ ಡಬಲ್ ತ್ರೀ ಕಾಲ್ ಮಾಡಿ ವಿತಿನ್ ಸೆಕೆಂಡಲ್ಲಿ ಬರ್ತೀವಿ, ಐದು ನಿಮಿಷದಲ್ಲಿ ಬರ್ತೀವಿ, ಹತ್ತು ನಿಮಿಷದಲ್ಲಿ ಬರ್ತೀವಿ, ಲೊಕೇಶನ್ ಹಾಕಿ ಅಂತ. ನಾನು ಫೋನ್ ಮಾಡಿ ಒಂದು ಗಂಟೆ ಆಗಿದೆ, ಒಂದು ಗಂಟೆ ಆಗಿದೆ ನಾನು ಫೋನ್ ಮಾಡಿ, ಆದರೆ ಬಂದಿಲ್ಲ. ಇವಾಗೆಲ್ಲೋ ನಾವು ರಾಮನಗರ ಹೋಗಿ ಬಂದ್ವಿ. ಬಂದಾಗ ನೋಡಿದಾಗ ಅಲ್ಲೊಂದು ಬ್ಯಾರಿಕೇಡ್ ಇಟ್ಟಿದ್ರು. ಆಯಿತು ಅಂಥೇಳಿ ನಮ್ಮವ್ರ ಹತ್ರ ಕಾರಿನಲ್ಲಿ ಇಲ್ಲಿ ಇಳಿಸಿ ನಾವು ಇಲ್ಲೆಲ್ಲ ಬ್ರಿಡ್ಜ್ ಕೆಳಗಡೆ ವೆಯ್ಟ್ ಮಾಡ್ತೀವಿ ಅಂತ ನಾವು ಕಾರ್ ಹತ್ರನೂ ಹೋಗಿಲ್ಲ. ಯಾಕಂದರೆ ಕಾರ್ ಇರೋದು ನಮ್ಮ ನಡು ಕಾಡಲ್ಲಿ, ಅದು ಯಾವುದೋ ಒಂದು ಸೋಲೆ ಫಿಲ್ಮ್ ತೆಗಿತಾರಲ್ಲ ಆ ಜಾಗದಲ್ಲಿ ಹೈವೇ ರೋಡ್ನಲ್ಲಿ ನನ್ನ ಕಾರಿದೆ. ನಾನು ಕಾರ್ನ ಅಲ್ಲಿ ಬಿಟ್ಬಿಟ್ಟು ನಾನಿಲ್ಲಿ ರಾಮನಗರದ ಒಂದು ಹಳ್ಳಿ, ಒಂದು ಊರಿದೆ, ಇಲ್ಲೊಂದು ದೇವಸ್ಥಾನ ಇದೆ. ನಾನು ಈ ದೇವಸ್ಥಾನದ ಹತ್ರ ಬಂದು ನಾನು ಮತ್ತು ಇಲ್ಲೊಬ್ಬರು ಮಲಗಿದ್ದಾರೆ ನೋಡಿ ಕೃಷ್ಣಪ್ಪ ಅಂತ, ಅವರು ಇಬ್ಬರೂ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಆದರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನ್ಯಾಷನಲ್ ಹೈವೇನ ನಂಬ್ಕೊಂಡು ನಿಮ್ಮ ಫ್ಯಾಮಿಲಿನ ನ್ಯಾಷನಲ್ ಹೈವೇ ಕರ್ಕೊಬರಬೇಡಿ, ದಯವಿಟ್ಟು ಕ್ಷಮಿಸಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನ್ಯಾಷನಲ್ ಹೈವೇಗೆ ನಿಮ್ಮ ಸ್ನೇಹಿತರನ್ನ ಯಾರನ್ನೂ ಕರ್ಕೊಬರಬೇಡಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರವಿರಾಜ್ ಅಂತ, ನನ್ನ ಸ್ನೇಹಿತರು ಕೃಷ್ಣಪ್ಪ ಅಂಥೇಳಿ. ನಾವು ಕೆ ಆರ್ ಎಸ್ ಪಕ್ಷದ ಬ್ಯಾಟರಾಯನಪುರ ಕ್ಷೇತ್ರದ ಸೈನಿಕರು.